ದೇವರು ನಮ್ಮನ್ನು ಆರಂಭದಿಂದಲೇ ತಿಳಿದಿದ್ದಾನೆ ಎಂಬುದಾಗಿ ನಿನ್ನೆ ದಿವಸ ನಾವು ನೋಡಿದ್ದೇವೆ. ಈ ದಿನದಲ್ಲಿ ದೇವರು ತಿಳಿದಿದ್ದಾನೆ ಎಂಬ ಅಧ್ಯಯನದಲ್ಲಿ ಮತ್ತೊಂದು ಸತ್ಯವನ್ನ ನಾವು ಅನಾವರಣಗೊಳಿಸೋಣ. ಅದುವೇ ದೇವರು ನನ್ನ ಹೆಸರನ್ನು ತಿಳಿದಿದ್ದಾನೆ. ವಿಮೋಚನಕಾಂಡ ಮೂವತ್ಮೂರು ಹದಿನೇಳರಲ್ಲಿ ನೋಡುವ ಹಾಗೆ ಯೆಹೋವನು ಮೋಶೆಗೆ, ನಿನಗೆ ನನ್ನ ಅನುಗ್ರಹ ದೊರಕಿದ್ದರಿಂದಲೂ ನಿನ್ನ ಹೆಸರನ್ನ ನಾನು ಗೊತ್ತು ಮಾಡಿದ್ದರಿಂದಲೂ ನಿನಗೋಸ್ಕರ ಈ ಕಾರ್ಯವನ್ನು ಮಾಡುವೆನು ಅಂದನು. ಯೋಚಿಸಿ ನೋಡಿರಿ ಪ್ರಿಯರೇ, ಭೂಮ್ಯಾಕಾಶಗಳನ್ನು ಉಂಟು ಮಾಡಿರುವಂಥ ದೇವರು ಮೋಶೆಯ ಹೆಸರನ್ನ ತಿಳಿದವನಾಗಿದ್ದಾನೆ. ಮೋಶೆಯು ಕೇವಲ ಒಬ್ಬ ನಾಯಕನಾಗಲಿ ಅಥವಾ ಗುಂಪಿನಲ್ಲಿ ಒಬ್ಬ ಧ್ವನಿಯಾಗಿ ಆತನು ತೋರಲ್ಪಟ್ಟಿಲ್ಲ. ದೇವರು ಆತನನ್ನ ನೋಡಿದ್ದಾನೆ, ತಿಳಿದಿದ್ದಾನೆ ಮತ್ತು ನಡೆಸುವೆನೆಂದು ಆತನಿಗೆ ವಾಗ್ದಾನ ಮಾಡಿದವನಾಗಿದ್ದಾನೆ. ಇದೇ ಸತ್ಯವು ನಿಮಗೂ ಸಹ ಇದೆ. ಕೋಟ್ಯಾಂತರ ಜನರಲ್ಲಿ ನೀವು ಒಬ್ಬರಾಗಿರಬಹುದು, ಅನೇಕ ವಿಶ್ವಾಸಿಗಳ ಮಧ್ಯದಲ್ಲಿ ನೀವು ಕಳೆದು ಹೋಗಿರಬಹುದು. ಆದರೆ ಸರ್ವಶಕ್ತನಾದಂಥ ದೇವರು ನಿಮ್ಮನ್ನು ಹೆಸರಿಡಿದು ತಿಳಿದಾತನಾಗಿದ್ದಾನೆ. ಆತನು ನಿಮ್ಮಲ್ಲಿ ಸಂತೋಷಿಸುತ್ತಾನೆ ಮತ್ತು ನೀವು ಆತನೊಂದಿಗೆ ನಡೆಯುವಾಗ ಆತನು ನಿಮ್ಮ ಪ್ರಾರ್ಥನೆಗೆ ಕಿವಿಗೊಟ್ಟು ನಿಮಗೆ ಸದುತ್ತರವನ್ನು ದಯಪಾಲಿಸುವ ದೇವರಾಗಿದ್ದಾನೆ. ನಿಮ್ಮ ಕಥೆ, ನಿಮ್ಮ ಅವಶ್ಯಕತೆ, ನಿಮ್ಮ ಭವಿಷ್ಯತ್ತು ಮತ್ತು ನಿಮ್ಮ ಭಯ ಆತನಿಗೆ ತಿಳಿದಿದೆ. ನಾವು ಪ್ರಾಮುಖ್ಯರಲ್ಲ, ನಮ್ಮನ್ನು ಯಾರು ಗುರುತಿಸುವುದಿಲ್ಲ ಎಂಬುದಾಗಿ ನಿಮಗೆ ಅನ್ನಿಸಿದಾಗಲೂ ಸಹ ನೆನಪಿನಲ್ಲಿಡಿ, ನಕ್ಷತ್ರಗಳನ್ನು ಹೆಸರಿಡಿದು ಕರೆದಂಥ ದೇವರು ನಿಮ್ಮನ್ನು ಸಹ ಹೆಸರಿಡಿದು ಕರೆದಿದ್ದಾನೆ. ನೀವು ಯಾರಾಗಿದ್ದೀರಿ, ಎಲ್ಲಿಗೆ ಹೋಗುತ್ತೀರಿ ಮತ್ತು ಆತನು ನಿಮ್ಮನ್ನು ಎಲ್ಲಿಗೆ ನಡೆಸುತ್ತಿದ್ದಾನೆ ಎಂಬುದು ಆತನಿಗೆ ತಿಳಿದಿದೆ. ನೀವು ಮರೆಯಲ್ಪಟ್ಟವರಲ್ಲ, ನೀವು ತಿಳಿಯಲ್ಪಟ್ಟವರು, ಪ್ರೀತಿಸಲ್ಪಟ್ಟವರು ಮತ್ತು ಹೆಸರಿಡಿದು ಕರೆಯಲ್ಪಟ್ಟವರಾಗಿದ್ದೀರಿ. ಹಾಗಾದರೆ ನಿಮ್ಮನ್ನು ವೈಯಕ್ತಿಕವಾಗಿ ತಿಳಿದು ಹೆಸರಿಡಿದು ಕರೆದಂಥ ದೇವರು ನಿಮ್ಮ ಹೃದಯವನ್ನ ಎಷ್ಟಾಗಿ ತಿಳಿದಿರಬಹುದು ಎಂಬುದಾಗಿ ಆಲೋಚನೆ ಮಾಡಿ ನೋಡಿರಿ. ಆ ಸತ್ಯವನ್ನ ನಾವು ನಾಳೆ ಅನಾವರಣಗೊಳಿಸೋಣ. ದೇವರು ನಿಮ್ಮನ್ನ ಆಶೀರ್ವದಿಸಲಿ.